ಅಲ್ಲ, ಈಗ ರೋಡು ನೀವು ಹೇಳ್ತಾ ಇದ್ರಿ, ರೋಡ್ ಈ ರೀತಿ ಹಾಳಾಗೈತಿ. ಸೊ ಇದಕ್ಕೆ ನೀವು ಕಾಂಟ್ರಾಕ್ಟ್ ಎಷ್ಟು ಸಲ ಹೇಳಿದ್ರಿ ವ್ಯವಸ್ಥೆ ಮಾಡೋತ್ನಾಗ? ಅವಾಗ ಕಾಂಟ್ರಾಕ್ಟ್ ನಿಮಗೆ ಏನಿದೆ, ನೀವು ಫೋನ್ ಮಾಡಿದ್ರಂತ ಕೆಲವೊಂದು ಸಾರಿ, ಅವಾಗ ಕಾಂಟ್ರಾಕ್ಟ್ ಏನು ನಿಮ್ಗೆ ಉತ್ತರ ಕೊಟ್ಟ?
ಹೇಳಿದಾಗ ರೀ, ಇನ್ನೊಂದು ಹೇಳಿದಾಗ ರೀ, ಬರೀ ಇನ್ನೂ 4 ದಿವಸ ಬಿಟ್ಟು ಬರ್ತು ಬಂದೆ ಅಂತ ಅಂತ ಬಂದೇ ಇಲ್ಲ ಅವ್ರ. ಬಂದು ನೋಡಿಲ್ಲ ರೀ. ಅದು ನೋಡಿ ಮತ್ತೆ ಹಿಂಗೈತೆ ಹಿಂಗೈತೆ ಹೇಳಿಲ್ಲ ರೀ. ಬರೀ ಫೋನ್ ಹಚ್ಚಂತಲೇ ಫೋನ್ ಒಮ್ಮೆ ಎತ್ತಾರ, ಒಮ್ಮೆ ಎತ್ತಂಗಿಲ್ಲ ರೀ. ಅನಂತಲೇ ನಾವು ಈಗ ಅದ್ರ ಸಂಬಂಧ ಇದನ್ನು ಕಟ್ಟಿ.
ಅಲ್ಲ, ಈಗ ಕಾಂಟ್ರಾಕ್ಟ್ ಈ ಕೆಲಸ ಮಾಡಿದಾನ, ಹಾಂ, ಬರ್ತಾ ಇಲ್ಲ, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಸೊ ಇದೇ ರೀತಿ ಅವ್ನು ಕಂಟಿನ್ಯೂ ಮಾಡಿ ತನ್ನ ಬಿಲ್ ತಗೊಂಡು ಹೋದಂದ್ರೆ ಮುಂದೆ ನಿಮಗೆ ಇಲ್ಲಿ ಸಹ ಇಲ್ಲಿ ಹೋಗೋ ಬರೋ ಇದಕ್ಕೆ ನಿಮಗೆ ತೊಂದರೆ ಆಗುತ್ತೆ. ಅವಾಗ ನೀವು ಯಾವ ರೀತಿ ಅಡಚಣೆ ಆಗುತ್ತೆ, ಅವಾಗ ಏನು ಮಾಡೋರು ನೀವು?
ಅವಾಗ ಮತ್ತೆ ಏನು ಮಾಡ್ಬೇಕು ಸರ್? ಹಿಂಗೆ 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 ಎಲ್ಲ ರೋಡ್ ಆದ್ಮೇಲೆ ರೀ, ಮತ್ತೆ ಇನ್ನೆಲ್ಲ ಕೂಡಿ ರೈತರು ಸ್ಟ್ರೈಕ್ ಮಾಡಿ ಹಿಂಗೆ ಮಾಡ್ಬೇಕು.
ಸ್ಟ್ರೈಕ್ ಮಾಡ್ಬೇಕು.
ಮತ್ತು ರೋಡ್ ಹಿಂಗಾದ ಮತ್ತೆ ಹಂಗೆ ಬೈಲೇದ್ ಪಾಡ ಅದಕ್ಕೆ ಕೆಟ್ಟ ಆಕತ್ರಿ, ಎಲ್ಲ ಕಿತ್ತು ಇದಾಗ್ತದೆ.
ಅಂದ್ರೆ ಮತ್ತೆ
ಇದ ರೋಡಿಂದ ಸಮಸ್ಯೆ ರೀ. ಇದೆಲ್ಲ ರೋಡ್ ಕಿತ್ ಕಿತ್ ಮ್ಯಾಗ ಬರೈತ್ರಿ. ಈ ಉಗಿದು ಒಂದು ತಿಂಗಳು ಆಗಿಲ್ಲ ರೀ ರೀ. ಈಗ ರೋಡಿಗೆ ಹಾಸಾಕ ನಮಗೂ ಅನುಕೂಲ ಇಲ್ಲ ಆಗೈತೆ ರೀ. ಕಿತ್ತೆಲ್ಲ ಎಳ ಐತ್ರಿ, ಚಾಪಿ ಸುತ್ತಿದ ಥರ ಎಳ ಐತ್ರಿ. ಸುತ್ಕೋತ ಬಂದ್ರೂ ಸುತ್ಕೋತ ಬರ್ತೈತೆ ರೀ ರೋಡ್ ರೀ. ಮತ್ತು ಭಾಳ ಉದಿಲ್ಲ ರೀ ಇದ್ರ ಮ್ಯಾಗ, ಅನಾಂತಿ ಕೆಳ ಐತ್ರಿ. ಅದರ ಸಂಬಂಧ ರೀ ಇದನ್ನು ಏನಾರೇ ಕ್ರಮ ತೊಗೋಬೇಕಂತ ಹೇಳ್ರಿ.
ಮೆಟ್ಲಿಂಗ್ ಸರಿಯಾಗಿ ಮಾಡಿಲ್ಲ ಅವ್ರು. ಮೆಟ್ಲಿಂಗ್ ಸರಿಯಾಗಿ ಆಗಿಲ್ಲ ರೀ. ಮೆಟ್ಲಿಂಗ್ ಆಗದಾರ್ಕ ಈ ಥರ ಎಲ್ಲ ರೋಡ್ ಎಲ್ಲ ಹದಗೆಟ್ಟೈತ್ರಿ.
ಅವ್ರಿಗೆ
ಎಲ್ಲ ಕೆಟ್ಟ ಚಂದ ಹಿಂಗಾಗಿ ಸ್ವಲ್ಪ ನೀವು ಒಂದು ಸ್ವಲ್ಪ ನಮ್ಗೆ ಹೆಲ್ಪ್ ಮಾಡಿದ್ರೆ ಎಲ್ಲರೂ ಕೂಡ ಒಂದು ಸ್ವಲ್ಪ ನಮ್ಗೆ ಹಾದಿ ಸರಿಯಾಗಿ ಮಾಡಿಸ್ಕೊಡ್ರಿ. ಸ್ವಲ್ಪ ನಮಗೂ ಒಟ್ಟು ಇದನ್ನ ಆಕತ್ರಿ. ಇಲ್ಲಿ ಈ ಹಾದಿಗೆ ಮತ್ತು ಟ್ರ್ಯಾಕ್ಟರ್ದು ಭಾಳ ಅಡ್ಡಾಡ್ತಾವ್ರಿ. ಕಬ್ಬಿನ ಗಾಡಿ, ಲೋಡಿನ ಗಾಡಿ, ಈ ಒಂದು ಮಾಲ್ ಟ್ರಕ್ ಅದು ಇಲ್ಲಿ ತಿರ್ಗಾಡ್ತಾವ್ರಿ. ಹೆಚ್ಚನ ಹತ್ರಿ ಬೋರಿನ ಗಾಡಿ ಬರ್ಬೇಕಾದ್ರೆ ನಮಗೆಲ್ಲ ನಾಳೆ ಭಾಳ ಸಮಸ್ಯೆ ಆಕತ್ರಿ. ಸ್ವಲ್ಪ ನೀವು ಒಟ್ಟು ನಮ್ಗೆ ಹೆಲ್ಪ್ ಮಾಡ್ರಂದ್ರೆ ಇದನ್ನ ಆಕತ್ರಿ. ಇಟ್ಟು ಮೀರು ಮಾಡ್ಲಂದ್ರೆ
ಅಲ್ಲ, ಹೆಲ್ಪ್ ಮಾಡ್ಬೇಕಂದ್ರ ಯಾರು ಮಾಡ್ಬೇಕು ಏನು ಕೆಲಸ?
ಈ ತಕಳಿಕೆ ಹತ್ತನೇ ಹಿಡ್ದಾರೆ. ಅವ್ರ ಈ ಫೋನ್ ಹಚ್ಚಿದ್ರು ಸರಿಯಾಗಿ ಫೋನು ಎತ್ತಲ ಇಲ್ಲ. ಮತ್ತು ಕೆಲ ನಾ ಇಂದು ಬರ್ತೀವಿ, ನಾಳೆ ಬರ್ತೀವಿ ಮಾಡಿದ್ರಿ, ಸರಿಯಾಗಿ ಮಾಡಿದ್ವಿ. ಮೆಟ್ಲಿಂಗ್ ಮಾಡೋದ್ನಾಗ ಅವ್ರು ಹೇಳ್ರು ಮಾಡಲಿಲ್ಲ. ನಾವು ಮಾಡ್ತೀರಿ, ನಮಗೆಲ್ಲ ಗೊತ್ತೈತ್ರಿ ಅಂತೇಳಿ ಅಂದ್ರು. ಈಗ ಮತ್ತು ಈ ಕೆಲ ನಾ ಇಂದು ಬರ್ತೀವಿ, ನಾಳೆ ಬರ್ತೀವಿ ಅಂತಾರೆ ಬರೀ.
ಈ ಡಾಂಬರೀಕರಣ ಮಾಡಿ ಎಷ್ಟು ತಿಂಗಳು ಆಯ್ತು ಇದು?
ಒಂದೇ ತಿಂಗಳು ಐತ್ರಿ.
ಡಾಂಬರೀಕರಣ ಮಾಡಿ.
ಹಾಂ, ಇನ್ನ ತಿಂಗಳು ದಾಟಿಲ್ಲ ಆಗ್ನಾರ.
ಈ ಈ ಈ ಕಾಮಗಾರಿ ಪೂಜೆ ಮಾಡಿ ಎಷ್ಟು ತಿಂಗಳಾಯ್ತು ರೀ?
ಒಂದು 6 ತಿಂಗಳಿಂದ 7 ತಿಂಗಳು ಆಗಿರ್ಬೋದು.
ಈಗ ಕೆಲಸ ಮಾಡ್ಯಾರು?
ಹಾಂ, ಈಗ ಚಿಕ್ಕ ಕೆಲಸ.
ಹಾಂ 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 ಈ ಕೆಲಸ ನೀವು ಈಗ ಡಾಂಬರೀಕರಣ ಚೆನ್ನಾಗಾಗೈತೆ ಅಂತ ಕಳಪೆ ಆಗೈತೆ ಅಂತೀರೋ?
ಈಗ ನಾವು ಸರಿ ಅನ್ಸಿಲ್ಲ ಅದು.
ಸರಿ ಅನ್ಸಿಲ್ಲ.
ಆಗಿಲ್ಲ.
ಹಾಂ ಹಾಂ ಹಾಂ
ಆಗಿಲ್ರಿ. ಆಗದರ್ಕ ಈಗ ಈಗ ನಾವು ಅದಕ್ಕಾಗಿ ಹಿಂಗಾಗತ್ತದ. ಅದಕ್ಕೆ ಮತ್ತೆ ಸರಿ ಐತೆ, ನಾವೇ ಕೆಟ್ಟ ಜನ ಸೇರ್ತೀವಿ.
ಹಾಂ, ಅಲ್ಲ, ಈಗ ಒಂದು 4 ದಿನ ಬಿಟ್ಟು ಮಾಡ್ತಂತಾರಲ್ಲ, ಅವ್ರು ಬರ್ಲಿಲ್ಲಪ್ಪ ಅಂದ್ರೆ ಮುಂದೆ ಏನು ಮಾಡೋರು ನೀವು?
ಉಗ್ರ ಅದು ಹೋರಾಟ ಮಾಡಕ್ಕೆ ಮತ್ತೆ ನಮ್ಗೆ ಅವಕಾಶ ಮಾಡ್ಬೇಕಾಗ್ತದೆ.
ಹ್ಞೂ ಹ್ಞೂ
ಪಂಚಾಯತಿಗಾರಿ ಇದಕ್ಕೆ ಹೋಗಿ ಒಂದು ಇದನ್ನ ಮಾಡ್ತೀವಿ, ಮತ್ತೆ ಮನವಿ ಮಾಡೋಣ್ರಿ.
ಹ್ಞೂ ಹ್ಞೂ
ಅದು ಸರಿಯಾಗಿ ಇದನ್ನ ಮಾಡಕ್ಕೆ ಹಚ್ಚುನ್ರಿ.